ಸಿಗದೆ ಇದ್ದದಕ್ಕೆ ಹೀಗೆ ಮಾಡಿಕೊಂಡು ಬಂದದ್ದ ನೀನು?
ಖಂಡಿತವಾಗಿಯೂ ಹಾಗಲ್ಲ.
ಅಲ್ಲ, ಬೇರೆ ಹಾಕಿಕೊಂಡ್ರೆ ಕಷ್ಟ ಆಗ್ತದೆ ಅಂತ ಇದು ಸುಲಭದಲ್ಲಿ ಸಿಗ್ತದೆ ಅಂತ ಮಾಡಿದ್ದ.
ನಮ್ಮಲ್ಲಿ ಒಂದು ಕ್ರಮ ಉಂಟು.
ಹೇಗೆ?
ಒಬ್ಬ ವ್ಯಕ್ತಿ ಯಾವ ಹುಲಿಯನ್ನು ಕೊಲ್ತಾನೋ ಆ ಹುಲಿಯ ಚರ್ಮವನ್ನು ಸುಲಿದು ಅವನ ಮೈ ಮೇಲೆ ಹಾಕಿಕೊಳ್ಬೇಕು ಅಂತ ಒಂದು ಕ್ರಮ ಉಂಟು.
ಹ ಹ ಹ ಓಹೋ,
ನಾನು ಹಾಗೆ ಎರಡು ಹುಲಿಯನ್ನು ಕೊಂದಿದ್ದೇನೆ.
ಹ
ಆ ಎರಡು ಹುಲಿಯ ಚರ್ಮ
ಬಾಕಿದವರಿಗೆ ಕಾಣಲಿ ಅಂತ ಪ್ರದರ್ಶನ ಅಲ್ವಾ?
ಅಲ್ಲ, ನಮ್ಮ ಪರಾಕ್ರಮದ ಸಂಕೇತ ಅದು.
ಮತ್ತೆ ನಿಮ್ಮ ಕಾಡಿನದ್ದು.
ನೀವೀಗ ನಾಡಿನಲ್ಲಿ ಒಂದು ಧ್ವಜವನ್ನು ಹಾರಿಸ್ತೀರಿ, ಯಾಕೆ?
ಹ ಹ ಹ ನಮ್ಮ ಸಂಕೇತ ಅದು.
ಹೌದಾ?
ಹೌದು.
ಇದು ನಮ್ಮ ಸಂಕೇತ.
ಓಹೋ, ಹೀಗೆ ಹಸಿ ಚರ್ಮವನ್ನೆಲ್ಲ ಸುತ್ತಿಕೊಳ್ಳುವುದು.
ಆ ಆ
ನನಗೆ ಗೊತ್ತಾಗ್ತದೆ ನಿನ್ನ ಸಂಸ್ಕಾರ ಏನು ಅಂತ.
ಏನು?
ಹಸಿ ಏನು ಬಿಸಿ ಏನು ಅಂತ ಗೊತ್ತಿಲ್ಲದೆ ಒಟ್ಟು ಮೂಗಿನವರೆಗೆ ಎಂಥದ್ದಾದ್ರೂ ತೆಕ್ಕೊಂಡು ಮಾಂಸ ತಿಂದು ಅನಾಗರಿಕತೆಯ ಪರಂಪರೆಯನ್ನು ಸೃಷ್ಟಿಸುವ.
ಆ ಆ ಆ ಅದನ್ನು ಹೇಳಬಾರ್ದು ನೀನು.
ಯಾಕೆ
ಮೂಗಿನವರೆಗೆ ತಕ್ಕೊಂಡು ಅಂತ ಹೇಳಿದೆಯಲ್ಲ.
ಆ ಆ ಬಾಯಿಯಲ್ಲಿ ಹೋಗ್ತದೆ ಅಂತಲ್ಲ?
ನಾವು ಕಾಡಿನಲ್ಲಿ ತಗೊಳ್ತೇವೆ, ನೀವು ಮಂದ ಬೆಳಕಿನಲ್ಲಿ ತಗೊಳ್ತೀರಿ, ನಾಲ್ಕು ನಾಲ್ಕು ಮಂದಿ ಕೂತ್ಕೊಂಡು.
ಆ ಮಂದ ಬೆಳಕಿನಲ್ಲಿ ತೆಕ್ಕೊಳ್ಳುವವರು ಇದ್ದಾರೆ, ಇಲ್ಲ ಅಂತಲ್ಲ.
ನಾವು ಏನು ಮಾಡೋದು? ನಾವು ಆ ಈಚಲು ಮರದ ಬುಡದಲ್ಲಿ ಕುಡಿಯುವುದು, ಅದಕ್ಕೆಂತ ಮಾಡೋದು? ನಮಗೆ ಬೇರೆ ವ್ಯವಸ್ಥೆ ಇಲ್ಲ.
ಹೌದು, ವ್ಯವಸ್ಥೆ ಬೇರೆ ಇಲ್ಲದಾಗ್ಲಿಕ್ಕೆ ಕಾರಣ ಏನು ಗೊತ್ತಾ?
ಹಾ, ಏನು?
ಈ ಕಾಡಲ್ಲಿ ನೀವು ಮಾಡುವ ದುರ್ಬುದ್ಧಿಯೇ ಅದಕ್ಕೆ ಕಾರಣ.
ನಾವು ಯಾವ ದುರ್ಬುದ್ಧಿ ಮಾಡಿದ್ದೇವೆ ಅಂತ ಬೇಕಲ್ಲ.
ಈ ಪ್ರಪಂಚದಿಂದ ನೀವು ಹೊರಗೆ ಬರುವುದೇ ಇಲ್ಲ.
ನಾಗರಿಕತೆ, ನಾನು ಅವನಲ್ಲಿ ಹೇಳಿದ್ದು ಅದನ್ನೇ.
ಹಾ
ನಾಗರಿಕತೆ ಎನ್ನುವುದು ಇರುವುದು ನಾಡಿನಲ್ಲಾದರೂ ಕೂಡ ಅದರ ತಾಯಿ ಬೇರು ಎನ್ನುವುದಿರುವುದು ಕಾಡಿನಲ್ಲಿ.
ಹ್ಮ್ ಹ್ಮ್ ತಾಯಿ ಬೇರು ತಾಯಿ ಬೇರು ಅಂತ ಹೇಳ್ತೀಯಲ್ಲ, ತಾಯಿ ಹೆತ್ತ ಮಗನ ಕೆಲಸ ಮಾಡಿದ್ಯೇನೋ ನೀನು?
ಆ ಒಮ್ಮೆ ಸುಮ್ಮನೆ ಕೂತ್ಕೊಳ್ಳ.
ಸಣ್ಣ ಪ್ರಾಯದ ಯುವಕ ಅವ ಸೋತ ತಕ್ಷಣ ಅವನಿಗೆ ಬೇಕಾದ ಹಾಗೆ ಹೊಡೀತಿದ್ಯಲ್ಲ.
ಆ ಹೊಡೀತಾರೆ, ಅದು ನಮ್ಮ ಕ್ರಮ.
ಓಹೋ,
ನಾವು ಕಾಡಿನಲ್ಲಿರುವಂತಹ ಪ್ರಾಣಿಗಳ ಚಲನವಲನಗಳನ್ನು ಗಮನಿಸಿ ಬದುಕಿದವರು.
ಹ್ಮ್ ಹಾ ಹೇಗೆ
ಒಂದು ಪ್ರಾಣಿ ಹೇಗೆ ಮತ್ತೊಂದು ಬಲಹೀನ ಪ್ರಾಣಿಯನ್ನು ಹೊಡೆದು ಅದನ್ನು ಕೊಂದು ತಾನು ಬದುಕುತ್ತದೆ, ಅದು ಆ ಪ್ರಾಣಿಯ ಕ್ರಮ.
ಹ್ಮ್ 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 ಯಾ
ನನ್ನ ಕ್ರಮವೂ ಹಾಗೆ. ಅವನಿಗೆ ಹೊಡಿತಾ ಇರಲಿಲ್ಲ, ಅವ ಆಗ ನನಗೆ ತುಂಬ ಬೈದಿದ್ದಾನೆ, ಅದಕ್ಕೆ ಹೊಡೆದದ್ದು ನಾನು, ಇಲ್ಲದಿದ್ರೆ ಬೈತಾ.
ಹೌದಾ? ಹೌದಾ? ಅವ ನಿನಗೆ ಬೈದ, ನೀನು ಅವನಿಗೆ ಹೊಡೆದೆ, ನಾನು ನಿನ್ನನ್ನು ಕೊಲ್ತೇನೆ.
ಹಾ ಹಾ. ಎಂದ ಮಾತನ್ನ ಕೈಲಾಸ ವೀರನ.
ಹಿಂದು ಹಿಂದಕ್ಕೆ ನೋಡಿ ಕಂದನಿಗೂ ಯಾರೆಂದರು.
ಬಾ ನೋಡೋಣ.